Hi hello welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಕಡಿಮೆ ಗ್ರಾಮ್ನಲ್ಲಿರುವಂತಹ ನೆಕ್ಲೆಸ್ ತೋರಿಸ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ನೋಡ್ತಾ ಇದ್ರಲ್ಲ, ಈ ಒಂದು ಸರ ಎರಡು ಗ್ರಾಮು ಐನೂರು ಮಿಲಿ ಇದೆ. ಯಾಕೆಂದರೆ ಇದು ಇಷ್ಟೊಂದು ದೊಡ್ಡ ನೆಕ್ಲೆಸ್ಸು ಅನಿಸುತ್ತೆ. ಬರೀ ಡಾಲರ್ ಮತ್ತು ಎರಡು ಗುಂಡಿ ಇದೆಯಲ್ಲ, ಅದಕ್ಕೆ ಮಾತ್ರ ಗೋಲ್ಡಲ್ಲಿದೆ, ಮಿಕ್ಕಿದೆಲ್ಲ ಬೀಡ್ಸೆಲ್ಲ ಹಾಕೊಂಡಿರೋದ್ರಿಂದ ಇವಾಗ ಒಂದು ನೆಕ್ಲೆಸ್ನ ಎಷ್ಟೊಂದು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಗ್ರಾಮ್ ಇರುತ್ತೆ. ಅಷ್ಟು ಇವಾಗಿರೋ ಗೋಲ್ಡ್ ರೇಟ್ಗೆ ಅದನ್ನು ಹಾಕೊಳ್ಳೋಕ್ಕಾಗಲ್ಲ. ಬಟ್ ಈ ಥರ ಮಾಡಿಸ್ಕೊಂಡು ಹಾಕೊಳೋದ್ರಿಂದ ನಮ್ಮ ಆಸೆನೂ ಈಡೇರುತ್ತೆ, ಹಾಗೆ ನಮ್ಮ ಗೋಲ್ಡ್ ರೇಟ್ ತಕ್ಕನಾಗೆ ನಾವು ಪರ್ಚೇಸ್ ಮಾಡ್ಬೋದು. ಇದು ಏಳ್ನೂರು ಮಿಲಿ ಇದೆ. ನೋಡ್ತಾ ಇದ್ದೀರಲ್ಲ, ಡಾಲರ್ ಥರ ಇದೆಯಲ್ಲ, ಅಷ್ಟು ಮಾತ್ರ ಗೋಲ್ಡಲ್ಲಿದೆ. ಮಿಕ್ಕಿದೆಲ್ಲ ಬೀಡ್ಸ್ಗಳನ್ನ ನಮ್ಗೆ ಯಾವ ಸ್ಯಾರಿ ಇರುತ್ತೋ ಅಥವಾ ಡ್ರೆಸ್ ಇರುತ್ತೋ ಅದಕ್ಕೆ ಮ್ಯಾಚಿಂಗ್ ಮಾಡಿಕೊಂಡು ಇದನ್ನು ಹಾಕೋಬೋದು. ಬರೀ ಏಳ್ನೂರು ಮಿಲಿ ಅಷ್ಟೇ ಇರೋದಿದು. ಅಂದರೆ ನೀವು ಇವಾಗ ಒಂದು ಗ್ರಾಮು ಸಹ ಇಲ್ಲ, ಇದು ತುಂಬ ದೊಡ್ಡದಾಗಿ ಕಾಣಿಸುತ್ತೆ, ಹಾಗೆ ನಮ್ಮ ಆಸೆ ಸಹ ಈಡೇರುತ್ತೆ. ಇದು ಒಂದು ಗ್ರಾಮು ನೂರ ಐವತ್ತು ಮಿಲಿ ಇದೆ. ಎರಡು ಆ ಒಂದು ಪಿಂಕು ಮತ್ತು ಬ್ಲ್ಯಾಕ್ ಇದೆ ಬೀಡ್ಸ್ಗಳು. ನಮಗೆ ಈ ಪಿಂಕು ಬೇಡ, ಬ್ಲ್ಯಾಕ್ ಬೇಡ, ಬೇರೆ ನಮಗೆ ಸ್ಯಾರಿ ಡಿಸೈನ್ ಬೇಕು ಅಂದರೂ ಸಹ ನಾವು ಮಾಡ್ಕೋಬೋದು. ನಮ್ಮ ಸ್ಯಾರಿ ಯಾವ ಡಿಸೈನ್ ಇರುತ್ತೋ ರೆಗ್ಯುಲರ್ ಆಗಿ ಸಿಂಪಲ್ ಆಗಿ ಸ್ಯಾರಿ ಉಟ್ಕೊಳ್ತೀವಲ್ಲ, ಅದಕ್ಕೂ ಸಹ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ದೊಡ್ಡ ದೊಡ್ಡ ಗೋಲ್ಡ್ ನೆಕ್ಲೆಸ್ ಹಾಕಿದ್ದೀವೇನೋ ಅನ್ನೋ ಫೀಲು ಸಹ ಆಗುತ್ತೆ. ಏಕೆಂದರೆ ಇದು ಉಳಿತಾಯ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ಒಂದು ಸರಗಳನ್ನ ನಾವು ತಗೊಳ್ಳೋದ್ರಿಂದ. ಇದೇ ಥರ ಒಂದು ವಿಡಿಯೋ ನಿಮಗೆ ಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thank you for watching. Take care. Bye.